ನಟಿ Sangeetha Sringeri ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹರಹರ ಮಹಾದೇವ ಧಾರಾವಾಹಿಯ ಸತಿಯಾಗಿ ಕಿರುತೆರೆಗೆ ಕಾಲಿಟ್ಟ ಈಕೆ ನಂತರ ಹಿರಿತೆರೆಯಲ್ಲಿ ಕಾಣಿಸಿಕೊಂಡಿದ್ದೇ ಹೆಚ್ಚು. ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾಗಿ ದೊಡ್ಡಮನೆಗೆ ಕಾಲಿಟ್ಟ ಈಕೆ ಸಿಂಹಿಣಿಯೆಂದೇ ಹೆಸರನ್ನ ಪಡೆದುಕೊಂಡಿದ್ದಾರೆ. ಹರಹರ ಮಹಾದೇವ ಧಾರಾವಾಹಿಯ ನಂತರ ತೆಲುಗು ಧಾರಾವಾಹಿಯಲ್ಲಿ ಅಭಿನಯಿಸಿದ ಸಂಗೀತ A+ cinema ಮೂಲಕ sandalwood ಗೆ ಕಾಲಿಟ್ರು. ಮುಂದೆ ಸಾಲಗಾರರ ಸಹಕಾರ ಸಂಘ, ಚಾರ್ಲಿ 777 ಸೇರಿದಂತೆ ಶಿವಾಜಿ ಸುರತ್ಕಲ್, ಶರ್ಮಿಳಾ, ಲಕ್ಕಿ ಮ್ಯಾನ್, ಅನು ಆಂಟನಿ, ದೋಣಿಯಪ್ಪ, ಪಂಪ ಪಂಚಳ್ಳಿ, ಪರಶಿವಮೂರ್ತಿ, ಲೇಖನ, ಮಾರಿಗೋಲ್ಡ್ ಮುಂತಾದ ಸಿನಿಮಾದಲ್ಲಿ ನಟಿಸಿದ್ರು. ಸೂಪರ್ ಜೋಡಿ ಸೀಸನ್ 2 ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದ ಈಕೆ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾಗಿ ದೊಡ್ಡ ಮನೆಯಲ್ಲಿ ಮೋಡಿ ಮಾಡಿದ್ರು. ಮಾತ್ರವಲ್ಲ, ಸೆಕೆಂಡ್ ರನ್ನರ್ ಅಪ್ ಪ್ರಶಸ್ತಿಯನ್ನು ಕೂಡ ಮುಡಿಗೇರಿಸಿಕೊಂಡಿದ್ದಾರೆ. ಈಗಂತೂ ತಮ್ಮದೇ ಯೂಟ್ಯೂಬ್ ಚಾನೆಲ್ ಅನ್ನ ತೆರೆದಿದ್ದು, ಅದರಲ್ಲಿ ಹಲವು ವಿಡಿಯೋಗಳು ಸೇರಿದಂತೆ ತಮ್ಮ ಗೆಳೆಯ ಡ್ರೋನ್ ಪ್ರತಾಪ್ ಅವರೊಂದಿಗಿನ ಪಿಕ್ನಿಕ್ ಹಾಗೂ ಫನ್ನಿ ವಿಡಿಯೋಗಳನ್ನ ಶೇರ್ ಮಾಡ್ತಿರ್ತಾರೆ. ಬಿಗ್ ಬಾಸ್ ಸೀಸನ್ 10ರ ನಂತರ Sangeetha Sringeri ಅವರಿಗೆ ಎಷ್ಟು ಪಾಪ್ಯುಲಾರಿಟಿ ಸಿಕ್ಕಿದೆ ಅಂದ್ರೆ, ಬಹಳಷ್ಟು ಕಾರ್ಯಕ್ರಮಗಳಿಗೆ ಅವರನ್ನೇ ಮುಖ್ಯ ಅತಿಥಿಯಾಗಿ ಕರೆಯಲಾರಂಭಿಸಿದ್ರು ಅಭಿಮಾನಿಗಳು. ಎಲ್ಲಿ ಹೋದರೂ Sangeetha Sringeri ಅವರನ್ನ ಕಾಡುವ ಒಂದೇ ಒಂದು ಪ್ರಶ್ನೆ ಅಂದ್ರೆ, ನಿಮ್ಮ ಮದುವೆ ಯಾವಾಗ ಅನ್ನೋದು. ಈ ವಿಚಾರವಾಗಿ ಈಗಾಗಲೇ ಹಲವು ಬಾರಿ ನಟಿ ಸಂಗೀತ ಅವರು ಮಾತನಾಡಿದ್ದಾರೆ. ತಮಗೆ ಮದುವೆ ಅಂದ್ರೆ ಬಹಳ ಭಯವಿದೆ ಎಂದು ಹೇಳಿಕೊಂಡಿದ್ದಾರೆ. ಚಿಕ್ಕಂದಿನಿಂದಲೂ ಕೆಟ್ಟ ಕನಸು ಎಂದ್ರೆ ತಾವು ಮದುವೆ ಆಗೋದು ಎಂಬುದನ್ನ ಬಿಗ್ ಬಾಸ್ನಲ್ಲಿ ಒಮ್ಮೆ ಅವರು ಹಂಚಿಕೊಂಡಿದ್ರು. ಹೀಗಿದ್ರೂ ನಟಿ Sangeetha Sringeri ಅವರಿಗೆ ಈ ಪ್ರಶ್ನೆಯನ್ನ ಮಾತ್ರ ಜನ ಕೇಳೋದು ಬಿಟ್ಟಿಲ್ಲ. ತಮ್ಮ ಖಡಕ್ ಉತ್ತರಗಳಿಗೆ ಹೆಸರುವಾಸಿಯಾಗಿರುವಂತಹ ಸಂಗೀತ ಯಾವ ಪ್ರಶ್ನೆಗೂ ಖಡಕ್ಕಾಗಿ ಉತ್ತರಿಸದೆ ಬಿಡೋದಿಲ್ಲ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಆಕ್ಟಿವ್ ಇರುವ Sangeetha Sringeri ಅವರಿಗೆ ಬಹಳಷ್ಟು ಫ್ಯಾನ್ ಪೇಜ್ಗಳಿದೆ. ಇತ್ತೀಚೆಗೆ ಅವರು ಪೋಸ್ಟ್ ಮಾಡಿದಂತಹ ಒಂದು ಪೋಸ್ಟ್ ಬಹಳ ವೈರಲ್ ಆಗ್ತಿದೆ. ಹೌದು, tea estate ನಲ್ಲಿ ಟೀ ಕೊಯ್ಲು ಮಾಡುತ್ತಿರುವಂತಹ ಒಂದಷ್ಟು ಇಂಟ್ರೆಸ್ಟಿಂಗ್ ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ. ಈ ಪೋಸ್ಟ್ಗೆ ಇಂತಹ ಚಿಕ್ಕ ಚಿಕ್ಕ ಕ್ಷಣಗಳು ಹೆಚ್ಚಿನ ಸಂತೋಷ ಕೊಡುತ್ತದೆ ಎಂದು ಕ್ಯಾಪ್ಷನ್ ಅನ್ನ ಬರೆದುಕೊಂಡಿದ್ದಾರೆ. ಈ ಪೋಸ್ಟ್ಗೆ 1 ಲಕ್ಷಕ್ಕೂ ಅಧಿಕ ಲೈಕ್ಗಳು ಬಂದಿದ್ದು, ಇನ್ನು ಅಭಿಮಾನಿಗಳಂತೂ ತರಹ ತರಹದ ಕಾಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ.